KMF ಅಧ್ಯಕ್ಷ ಸ್ಥಾನಕ್ಕೆ ಸಿಎಂ ವರ್ಸಸ್ ಡಿಸಿಎಂ ಬಣದ ನಡುವೆ ಒಂದು ಫೈಟ್ ನಡೀತಾ ಇದೆ. DK Suresh ಅಖಾಡಕ್ಕೆ ಇಳಿದಾಗ್ಲೇನೆ ಉಳಿದವರಿಂದ ಡಿಮ್ಯಾಂಡನ್ನು ಇಡಲಾಗಿದೆ, ನಾವು ನಿಂತ್ಕೊಳ್ತೀವಿ, ನಾವು ನಿಂತ್ಕೊಳ್ತೀವಿ ಅಂತ. ಸಹೋದರನನ್ನ ನಿಲ್ಲಿಸಿ ಗೆಲ್ಲಿಸಿಕೊಳ್ಳೋದಕ್ಕೆ ಡಿಸಿಎಂ ಡಿಕೆಶಿ ನಾನಾ ರೀತಿಯಾದಂಥ ಪ್ರಯತ್ನಗಳನ್ನು ಪಡ್ತಾ ಇದ್ದಾರೆ. ಹೇಗಾದ್ರೂ ಮಾಡಿ ತಮ್ಮ ಸಹೋದರನನ್ನ ಗೆಲ್ಲಿಸಲೇಬೇಕು, ಆ ಸ್ಥಾನದಲ್ಲಿ ಕೂರಿಸಲೇಬೇಕು ಅಂತ. ವಿವಿಧ ಹಾಲು ಒಕ್ಕೂಟಗಳ ಅಧ್ಯಕ್ಷರ ವಿಶ್ವಾಸಕ್ಕೆ ಪಡೆಯುವುದಕ್ಕೂ ಕೂಡ ಯತ್ನಿಸಿದ್ದಾರೆ. ವಿವಿಧ ಹಾಲು ಒಕ್ಕೂಟಗಳಿದೆಯಲ್ಲ ನಮ್ಮಲ್ಲಿ, ಅದೆಲ್ಲದರ ಅಧ್ಯಕ್ಷರ ಜೊತೆಗೆ ಒಂದೊಳ್ಳೆ ಬಾಂಡಿಂಗ್ ಇಟ್ಕೊಂಡು ಅವರೆಲ್ಲರ ವಿಶ್ವಾಸವನ್ನ ಗಳಿಸೋದಕ್ಕೆ ಪ್ರಯತ್ನ ಪಡ್ತಾ ಇರೋದು. ಒಟ್ಟು 14 ಹಾಲು ಒಕ್ಕೂಟಗಳ ಪೈಕಿ ಈಗಾಗಲೇ ಕೆಲವರ ಜೊತೆಗೆ ಚರ್ಚೆ ಆಗಿದೆ. ಸಹೋದರನನ್ನ ಅಖಾಡಕ್ಕಿಳಿಸಿ ಗೆಲ್ಲಿಸಿಕೊಳ್ಳೋದಕ್ಕೆ ಡಿಕೆಶಿ ಪ್ರಯತ್ನಿಸ್ತಾ ಇದ್ದಾರೆ. ಆದರೆ ಇದೀಗ ಸಿಎಂ ಆಪ್ತ ಬಣದಿಂದಲೇ ಕೆಲವರು ಅಖಾಡಕ್ಕಿಳಿತಾ ಇದ್ದಾರೆ. ರಾಘವೇಂದ್ರ ಹಿಟ್ನಾಳ್ ಅವರು ಸಿಎಂ ಪರಮಾಪ್ತರು, ಹಾಗೆಯೇ KY Nanjegowda ಅವರು ಸಿಎಂ ಆಪ್ತರು, ಭೀಮಾ ನಾಯಕ ಅವರು ಸಿಎಂ ಆಪ್ತರು. ಇವ್ರುಗಳು ಕೂಡ ಅಖಾಡಕ್ಕೆ ಇಳಿಯೋದಕ್ಕೆ ಅಂತ ತಯಾರಿಯನ್ನ ಮಾಡ್ಕೊಳ್ತಾ ಇರೋದು. ಹಿಟ್ನಾಳ್ ಇಲ್ಲವೇ Nanjegowda ರನ್ನ ಅಖಾಡಕ್ಕಿಳಿಸೋದಕ್ಕೆ ಸಿಎಂ ಬಣ ಪ್ಲಾನ್ ಮಾಡ್ಕೊಳ್ತಾ ಇದೆ. ಇಲ್ಲವೇ ಭೀಮಾ ನಾಯಕರನ್ನೇ ಮುಂದುವರಿಸೋದು, ಈಗ ಹೆಂಗೋ ಅವರೇ ಇದ್ರು ಅವರನ್ನೇ ಮುಂದುವರಿಸುವಂತ ಆಲೋಚನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಇಲ್ಲೂ ಕೂಡ ಸಿಎಂ ಮತ್ತು ಡಿಸಿಎಂ ಬಣದವರು ಸಹೋದರ ಅನ್ನೋದೊಂದು ಚರ್ಚೆ ಶುರು ಆಗಿದೆ. ಯಾರ ಕೈ ಮೇಲ್ಗೈ ಆಗುತ್ತೆ, ಯಾರಿಗೆ ಹಿನ್ನಡೆ ಆಗುತ್ತೆ ಅನ್ನೋದನ್ನು ನೋಡಬೇಕಾಗತ್ತೆ. ಈಗಾಗಲೇ ಸಿಎಂ ಅಧಿಕಾರ ಬಿಟ್ಕೊಡ್ಬೇಕು ಅಂತ ಡಿಸಿಎಂ ಕಡೆಯವರು, ಡಿಸಿಎಂ ಸ್ಥಾನದಿಂದ ಕೆಳಗಿಳಿಬೇಕು ಅಂತ ಸಿಎಂ ಕಡೆಯವರು, ಅವ್ರ ನಡುವೆ ಒಂದು ಪೈಪೋಟಿ ಶುರುವಾಗೋ ಹಾಗೆ ಅವರ ಆಪ್ತ ಬಣದಲ್ಲಿರುವವರು ಮಾಡ್ತಾ ಇದ್ದಾರೆ. ಇದಕ್ಕೆ ಅದೇ ಥರ DK Shivakumar ಅವರ ಆಸೆ ತಮ್ಮ ಸಹೋದರನನ್ನ KMF ಅಧ್ಯಕ್ಷ ಸ್ಥಾನಕ್ಕೆ ನೇಮಕ ಮಾಡಿಸ್ಬೇಕು ಅಂತ. ಅದಕ್ಕೆ ಏನೇನು ಪ್ರಯತ್ನಗಳು ಬೇಕು ಹಂತ ಹಂತವಾಗಿ ಆ ಪ್ರಯತ್ನಗಳನ್ನು ಮಾಡ್ಕೊಂಡೇ ಬರ್ತಾ ಇದ್ದಾರೆ ಅವರು. ಯಾರ್ಯಾರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು ಅದೆಲ್ಲವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆದರೆ ಅಷ್ಟು ಸುಲಭವಾಗಿ ಅಧ್ಯಕ್ಷ ಸ್ಥಾನಕ್ಕೆ ಇರೋದಕ್ಕೆ ಸಿಎಂ ಆಪ್ತರು ಅಥವಾ ಸಿಎಂ ಬಣದಲ್ಲಿ ಇರೋರು ಬಿಡ್ತಾ ಇಲ್ಲ. ಅವರೂ ಕೂಡ ರೇಸ್ನಲ್ಲಿ ಇರೋದ್ರಿಂದ ಕೊನೆಯದಾಗಿ ಯಾರು ಸ್ಟ್ರಾಟಜಿ ವರ್ಕೌಟ್ ಆಗುತ್ತೆ, ಇಲ್ಲಿ ಅಸಮಾಧಾನ ಸ್ಫೋಟ ಆಗತ್ತಾ, ಅದು ರಾಜ್ಯ ರಾಜಕಾರಣದ ಮೇಲೆ ಏನಾದ್ರು ಪ್ರಭಾವ ಬೀರತ್ತಾ? ಈಗ ಸಿಎಂ ಮತ್ತು DCM, CM versus DCM ಅನ್ನೋ ಥರದ್ದು ಏನಾಗಿದೆ, ಇದು ಮತ್ತಷ್ಟು ಜಾಸ್ತಿ ಆಗತ್ತಾ, ಇಬ್ಬರ ನಡುವೆ ಒಂದು ಕಂದಕವೇ ಸೃಷ್ಟಿ ಆಗ್ಬಿಡತ್ತಾ, ಈ ಪೈಪೋಟಿ ಅನ್ನೋದು ಮತ್ತಷ್ಟು ಹೆಚ್ಚಾಗತ್ತಾ? ಎರಡೂ ಬಣದವರು ಈ ಪೈಪೋಟಿಯನ್ನು ಹೆಚ್ಚು ಮಾಡಿ ಅದು ಸರ್ಕಾರಕ್ಕೆ ಅಥವಾ congress ಗೆ ಡ್ಯಾಮೇಜ್ ಆಗೋ ಥರದ್ದು ಏನಾದ್ರು ಮಾಡ್ಬಿಡ್ತಾರಾ ಅನ್ನುವಂಥ ಪ್ರಶ್ನೆ, ಆತಂಕ ಇದೀಗ ಸಹಜವಾಗಿ ಕಾರ್ಯಕರ್ತರನ್ನು ಇನ್ನಿಲ್ಲದಂತೆ ಕಾಡುವಂತ ಮಾಡಿದೆ. ಸೊ ಪಟ್ಟು ಹಿಡಿದು ಕೂತಿದ್ದಾರೆ, ಪ್ರತಿಷ್ಠೆಗಾಗಿ ತೆಗೆದುಕೊಂಡಿದ್ದಾರೆ ಎರಡೂ ಕಡೆಯವರು. ನಾವೇ ಅಧ್ಯಕ್ಷರಾಗಬೇಕು KMFಗೆ, ಅವ್ರಿಗೆ ಯಾಕೆ ಬಿಟ್ಕೊಡ್ಬೇಕು ಅಂತ ಸಿಎಂ ಕಡೆಯವರು, ನಾವ್ಯಾಕೆ ಬಿಟ್ಕೊಡೋಣ, ನಾವಾಗಬೇಕು ಅಂತ DCM ಮತ್ತು ಅವರ ಸಹೋದರ. ಹಾಗಾಗಿ ಯಾರ ಕೈ ಮೇಲ್ಗೈ ಆಗತ್ತೆ ಅಥವಾ ಇದಕ್ಕೂ ಹೈಕಮಾಂಡಿಗೆ ಎಂಟ್ರಿ ಆಗಬೇಕಾಗತ್ತಾ, ಇದು ದೊಡ್ಡ ತಲೆನೋವಾಗತ್ತೆ, ಕಾದು ನೋಡಬೇಕಿದೆ.